ಮತ್ ಮನಿಗ್ ಒಂದಿಷ್ಟು ಬಿಸಿ. ನಾನು ಶ್ರೀಮಂತನೋ, ಜಿಕ್ಕೊಂಡು ಮನಿಗ್ ಹೋಗವ ಶ್ರೀಮಂತನೋ? ಅದಕ್ಕೆ ನಾವು ತಿಳ್ಕೊಬೇಕೇನಂದ್ರ, ಕಾರ್ ಇದ್ದವ್ರು ಶ್ರೀಮಂತ ಅಲ್ಲ, ನಡ್ಯಾಕ ಕಾಲ್ ಇದ್ದವ್ರು ಶ್ರೀಮಂತರು ಅನ್ನೋದು ತಿಳ್ಕೊಬೇಕು ಮೊದಲು. ಕಾರ್ ಇತ್ತು ಕಾಲ ಇರ್ಲಿಲ್ಲ ಅಂದ್ರೆ ತಗೊಂಡು ಏನ್ ಮಾಡವ್ ನೀನು? ಈಗ ಟೇಬಲ್ ಮನ್ಯಾಗ ಡೈನಿಂಗ್ ಟೇಬಲ್ ಮೇಲೆ ಕುಂತಾನ ಊಟಕ್ಕೆ. ಡೈನಿಂಗ್ ಟೇಬಲ್ ಮೇಲೆ ಏನ್ ಮಾಡ್ಯಾರ ಅಂದ್ರೆ ಎಲ್ಲ ಇಟ್ಟಾರ. ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಪ್ಲೇಟ್ ಉಪ್ಪಿಟ್ಟು ಇಟ್ಟಾರ, ಒಂದು ಪ್ಲೇಟ್ ಸಿರಾ ಇಟ್ಟಾರ, ಒಂದು ಪ್ಲೇಟ್ ಇಡ್ಲಿ ಇಟ್ಟಾರ, ಒಂದು ಪ್ಲೇಟ್ ದೋಸೆ ಇಟ್ಟಾರ, ಒಂದು ಪ್ಲೇಟ್ ಹಣ್ಣು ಇಟ್ಟಾರ, ಒಂದು ಪ್ಲೇಟ್ ಗೋಡಂಬಿ ದ್ರಾಕ್ಷಿ ಇಟ್ಟಾರ, ಒಂದು ಪ್ಲೇಟ್ ಗುಳಿಗೆ ಇಟ್ಟಾರ. ಅವು ಅಷ್ಟ. ಈಗ ಎಲ್ಲರ ಒಂದು ಪ್ಲೇಟ ಇರ್ತಾವ ನೋಡ್ರಿ ನೀವು ಬೇಕಂದ್ರೆ. ಇವು ಬೆಳಿಗ್ಗೆ ತಗೊಳ್ಳೋದು, ಮಧ್ಯಾಹ್ನ ತಗೊಳ್ಳೋದು, ರಾತ್ರಿ ತಗೊಳ್ಳೋದು ಹೋಗೈತಿ. ಬೆಳಿಗ್ಗೆನೆ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು ತೊಳೋದು. ಅವ ನನಗೆ ಹೊಟ್ಟೆ ಗ್ಯಾಸ್ ಹಿಡ್ದೈತಿ, ಊಟ ಹೋಗುವಲ್ದಂತ. ಇಷ್ಟದಾವ ಯಾರು ಡೈನಿಂಗ್ ಟೇಬಲ್ ಮೇಲೆ ಹೊಟ್ಟೆ ಹಸಿವಾಗುವಲ್ದಂತಾನ. ಒಬ್ಬ ರೈತ ಅದಾನ, ಹೊಲದಾಗ ಹೋಗಿ ಕಟ್ಟಿ ರೊಟ್ಟಿ ಕಟ್ಕೊಂಡು ಹೋಗಿ 8 ರೊಟ್ಟಿ ಉಂಡ ನಾವು. ಇವನಿಗೆಲ್ಲ ಇದ್ರು ಒಂದು ತುತ್ತು ಇದು ತೆಗಿ ಇದು ತೆಗಿ ಅಂತಿರ್ತಾನೆ. ಏನು ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಇದ್ದವ್ ಶ್ರೀಮಂತನೋ, ಏನು ಕಟ್ಟಿ ರೊಟ್ಟಿ ಉಂಡವ್ ಶ್ರೀಮಂತನೋ? ಅಂದ್ರೆ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಇದ್ದವ್ ಶ್ರೀಮಂತ ಅಲ್ಲ, ಎಲ್ಲ ಇದ್ದನು ಹಸಿವಿಲ್ಲ, ಆದ್ರೆ ಏನೂ ಇರ್ಲಾರ್ದೆ ಹಸಿವೈತಲ್ಲ, ಹಸಿವಿದ್ದವ್ ಶ್ರೀಮಂತ. ಅದಕ್ಕೆ ಹಸಿವು ಬೇಕಾಗ್ತೈತಿ ಮನುಷ್ಯ. ನಮಗ್ ಗುಳಿಗೆ ತಗೊಂಡು ಆರಾಮ ಬೆಡ್ರೂಮ್ನ್ಯಾಗ ಮಕ್ಕೊಂಡಿವಿ ನಾವು, ನಿದ್ದೆ ಬರವಲ್ದು. ಇವ ಹೋಗಿ ಹೆಂಡತಿ ಹೊಲದಾಗ ಮಕ್ಕೊಂಡ, ನೇಗಿಲ ಹೊಡೆದಾನ, ಅದ್ರ ಮೇಲೆ ಉಳ್ಳ್ಯಾನ, ಮಸ್ತ್ ನಿದ್ದೆ ಹತ್ತೈತಿ. ಚಲೋ ಡನ್ವೆಲಪ್ ಬೆಡ್ ಮೇಲೆ ಮಕ್ಕೊಂಡವ್ರು ಶ್ರೀಮಂತರಲ್ಲ, ನೀ ನೇಗಿಲ ಹೊಡೆದ ಹೆಂಡತಿ ಹೊಲದಾಗ ಮಕ್ಕೊಂಡ್ ನಿದ್ರಿ ಬರೋರು ಶ್ರೀಮಂತರು, ನಿದ್ರಿ ಇದ್ದವ್ರು ಶ್ರೀಮಂತರಷ್ಟೆ. ಅದಕ್ಕೆ ಬಡತನ ಶ್ರೀಮಂತಿಕೆ ನಾವು ಹೊರಗೆ ನೋಡಬಾರ್ದು, ಒಳಗೆ ನೋಡ್ಬೇಕಷ್ಟೆ. ಮನಿ ಯಾವಾಗ ಶ್ರೀಮಂತ ಆಗುತ್ತಂದ್ರೆ, ನಾ 4-5 ಅಂತಾಸು ಮನಿ ಕಟ್ಸೀನಿ, ಅವ ಶ್ರೀಮಂತ ಅಂತಲ್ಲ. 4-5 ಅಂತಾಸು ಮನಿ ಕಟ್ಟಿ ಏನೂ ಇಲ್ಲಪ್ಪ, ಮನ್ಯಾಗ ಬಂದವ್ರಿಗೆ ಒಂದ್ ಕಪ್ ನೀರಿಲ್ಲ, ಒಂದಿಷ್ಟು ಊಟ ಇಲ್ಲ, ಎರಡು ಪ್ರೀತಿಯ ಮಾತಿಲ್ಲ ಅಂದ್ರೆ ಮನಿ ಅನಿಸ್ಕೊಳ್ತೈತೇನ? ಮನಿ ಅನಿಸ್ಕೊಳ್ಳೋದಲ್ಲ. ಬಂದವ್ರಿಗೆ ಉಡಿಸ್ಲಾಕಿರಲಕ್ಕ ಒಂದಿಷ್ಟು ಬಂದವ್ರಿಗೆ ಒಂದ್ ಕಪ್ ನೀರ, ಒಂದು ತನ್ನ ಎರಡು ಪ್ರೀತಿಯ ಮಾತಿದ್ರ, ಪ್ರೇಮದ ಮಾತಿದ್ರ ಅದು ಮನಿ ಅನಿಸ್ಕೊಳ್ತೈತಿ. ಮನಿ ನಾವೇನ್ ತಿಳ್ಕೊಂಡಿವಿ, ಮನಿ ಅಂತ ಯಾವ್ದು ಕನ್ಬೇಕು ಅಂದ್ರೆ ಬಹಳ ಎತ್ತರ ಇರೋದ್ ಮನಿ ಅಲ್ಲ, ಬಂದವ್ರಿಗೆ ಹತ್ರ ಇರ್ಬೇಕು, ಅದು ನಿಜವಾದ ಮನಿ ಅದು ಅಷ್ಟ. ನಾವು ಬರೇ ಬಹಳ ಎತ್ತರಕ್ಕೆ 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 ಕಟ್ಕೊಂಡು ಹೊಂತೀವಿ. ಎತ್ತರಕ್ಕೆ ಹೋಗೋದು ಮುಖ್ಯ ಅಲ್ಲ, ಜನರ ಹತ್ರಕ್ಕೆ ಇರ್ಬೇಕಾಗ್ತೈತಿ ಮನಿ ಅಂತ. ಪ್ರೇಮ ಇರ್ಬೇಕಾಗ್ತೈತಿ. ಪ್ರೇಮ ಇದ್ರೆ ಮನಿ. ಗಂಡ ಹೆಂಡತಿ ಎರಡು ಕೂಡಿ ಬದುಕಿ ಚಂದ ಸಂತೋಷದಿಂದ ಬಂದ್ರ ಅದಕ್ಕೆ ಮನಿ ಅಂತಾರ. ಅದಕ್ಕಷ್ಟ ಏನು ಕವಿಗಳ ಬರೀತಾರ, go not to the temple to put flowers upon the feet of the god.
ಏನ್ ಮಾತಂದ್ರ ಏನು, ಮನುಷ್ಯನೇ ನೀನು ದೇವರ ತಲೆ ಮೇಲೆ ಹೋಗಿ ಹೂವ ಏರಿಸ್ತೀಯಲ್ಲ, go not to the temple to put flowers upon the feet of the god. First fill your own house with the fragrance of love and kindness. ದೇವರ ಗುಡಿ ಮುಂದೆ ಹೋಗಿ ದೇವರ ಪಾದಕ್ಕ ಹೂವ, ಸುವಾಸನೆಯ ಹೂವ ಅರ್ಪಿಸುವುದು ಪೂಜೆ ಅಲ್ಲ. ನಿನ್ನ ಮನೆಯೊಳಗ ಪ್ರೇಮ, ಕರುಣೆ, ತ್ಯಾಗದಿಂದ ತುಂಬಿದ್ರೆ ನಿನ್ನ ಮನೆಯೇ ದೇವಾಲಯ ಆಗ್ತೈತಿ. ಗುಡಿ ಹೋಗೋದಲ್ಲ, ಮನಿ ದೇವಾಲಯ ಮಾಡ್ಕೋಬೇಕಾಗಿತ್ತು. ಏನ್ ಎರಡು ಹೊಡೆದಾಟಕ್ಕೆ ನಿಂತು ಅಂದ್ರೆ ಮುಗಿತದ. ಒಂದ್ ಇದು ಹೊರಗೆ ನಿಂತು ಬಾಯಿ ಮಾಡ್ತಿರ್ತೈತಿ, ಅದು ಒಳಗ್ ನಿಂತು ಅದು ಸಾಧ್ಯ ಐತೇನ್ ಹಿಂಗ ಮನಿ ಕಟ್ಟಕ್ಕೆ ಅಂದ. ಎಷ್ಟು ಮಜಾ ಇರ್ತೈತಿ ಅಂದ್ರ, ಎಷ್ಟು ಮಜಾ ಇರ್ತೈತಿ ಅಂದ್ರ, ಸಂಸಾರ ಎದಕ್ ಕೆಡ್ತೈತಿ ಅಂದ್ರ ಸಂಶಯದಿಂದ ಕೆಡ್ತೈತಿ. ಪ್ರೇಮ ಇದ್ರ ಸಂಸಾರ ಕೆಡುದಿಲ್ಲ, ತ್ಯಾಗ ಇದ್ರ ಕೆಡುದಿಲ್ಲ. ಇದಕ್ಕೆ ಏನಾಗ್ತೈತಿ ಅಂದ್ರೆ ಸ್ವಲ್ಪ ಸಂಶಯ ಅದ್ರ ಮೇಲೆ ಇದಕ್ಕೆ ಸಂಶಯ, ಇದ್ರ ಮೇಲೆ ಅದಕ್ಕೆ ಸಂಶಯ, ಸಂಶಯಾತ್ಮ ವಿನಶ್ಯತಿ ಅಷ್ಟೆ. ಸಂಶಯ ಬಂತು ಅಂದ್ರೆ ಕೆಟ್ಟ ಹೋಗ್ತೈತಿ. ಒಬ್ಬ 100 ವರ್ಷ ಆಗಿತ್ತಂತ, ಮಸ್ತ್ ಇದ್ನಂತ. ಅವನಿಗೆ ಕರೆದು ಸನ್ಮಾನ ಮಾಡಿದ್ರಂತ. ಏನ್ರಿ 100 ವರ್ಷಕ್ಕೂ ಎಷ್ಟು ಗಟ್ಟು ಮುಟ್ಟದಿರಲ್ಲ ನೀವು? ಕರೆದು ಸನ್ಮಾನ ಮಾಡಿದ್ರು, ಭಾಷಣ ಆತು, ಎಲ್ಲ ಆತು. ಅವನಿಗೆ ಕೇಳಿದ್ರಂತಲ್ಲ, ಆಶ್ಚರ್ಯ ಏನು ಅಂದ್ರ, ನಿಮಗ್ 100 ವರ್ಷ ಆಗ್ಯಾವ, ನಿಮ್ಮ ಹೆಣ್ಮಕ್ಳಿಗೂ ಅವರು ಈಕ್ವಲಿ 98 99 ಅದಾವ. ಅವ್ರಿಗೆ 100 ವರ್ಷ ಬದುಕಿ ಮತ್ತೆ ಅವರು ಇಷ್ಟ ಆರಾಮ್ ಅದಾರಲ್ಲ ಹೆಂಗ? ಇವನಿಗೆ ಕೇಳಿದ್ರೆ ನೀವ್ ಹೆಂಗ್ ಇಷ್ಟ ಆರಾಮ್ ಅದಿರಿ? ಇಲ್ಲ, ನಾ ಅಂಗಡಿಗೆ ಹೋದ್ರು ನಡ್ಕೊಂತ ಹೋಗ್ತೀನಿ, ಹೊಲಕ್ಕೆ ಹೋದ್ರು ನಡ್ಕೊಂತ ಹೋಗ್ತೀನಿ, ಬೆಳಿಗ್ಗೆ ವಾಕಿಂಗ್ ಹೋಗ್ತೀನಿ, ಯಾರ ಮನೆಗೆ ಕರೆದ್ರು ನಡ್ಕೊಂತ ಹೋಗೋದ್ ನಾನು, ಅದಕ್ಕೆ ಇಷ್ಟ ಆರಾಮದೀನಿ, ಗಟ್ಟಿದ್ದೀನಿ, 100 ವರ್ಷ ಬದುಕೀನಿ. ಅಲ್ಲ, ಮತ್ ನಿಮ್ ಹೆಣ್ಮಕ್ಳು ಅದಾರಲ್ಲ, ಅವರು ನಿಮ್ ಜೊತೆನೆ 100 ವರ್ಷ ಬದುಕದಾರಲ್ಲ, ಅವರು ಮಸ್ತ್ ಗಟ್ಟಿನೇ ಅದಾರಲ್ಲ, ಅವ್ರು.